ಶಿಕ್ಷಣ ಎಂಥ ವಿಚಿತ್ರ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದೀವಿ ನಾವು ಅಂದ್ರೆ, ನಾವು ಏನ್ ಕಲಿಸ್ಬೇಕು ಅಂತ ಗೊತ್ತಿಲ್ಲ ನಮಗೆ ಸರಿಯಾಗಿ, ಹ್ಯಾಕ್ ಕಲಿಸ್ಬೇಕು ಅಂತ ಗೊತ್ತಿಲ್ಲ. ಯಾಕೆ ಗೊತ್ತಾ? ಒಂದ್ ಕಲ್ಪನೆ ಮಾಡ್ಕೊಳ್ಳಿ, ನಾವು ಪ್ರವಾಸಕ್ಕೆ ಹೋಗ್ತಾ ಇದ್ವಿ, ಹದಿನೈದು ದಿವಸ ಪ್ರವಾಸಕ್ಕೆ ಹೋಗ್ಬೇಕು ಮನೆ ಮಂದಿ ಎಲ್ಲ. ನಿಮ್ ಸೂಟ್ ಕೇಸ್ ಪ್ಯಾಕ್ ಮಾಡ್ತೀರಿ ಪ್ರವಾಸಕ್ಕೆ ಹೋಗೋದಕ್ಕೆ, ಹ್ಯಾಕ್ ಪ್ಯಾಕ್ ಮಾಡ್ತೀರಿ? ಸೂಟ್ ಕೇಸ್ ಒಳಗೆ ಏನ್ ಹಾಕೋತೀರಿ? ಸೂಟ್ ಕೇಸ್ ಒಳಗೆ ಏನ್ ಹೋಗ್ಬೇಕು ಅನ್ನೋದು ನೀವು ಎಲ್ಲಿಗೆ ಹೋಗ್ತೀರಿ ಅನ್ನೋದ್ರ ಮೇಲೆ ಇದೆ ಅಲ್ವಾ? ಈಗ ನಾನು ಡಿಸೆಂಬರ್ ತಿಂಗಳಲ್ಲಿ ಶಿಮ್ಲಾಕ್ಕೆ ಹೋಗ್ಬೇಕಾದ್ರೆ ಅಥವಾ ಹಿಮಾಚಲ್ ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ನಾನು ಟೀ ಶರ್ಟ್ ಹಾಕೊಂಡು ಹೋಗಕ್ಕಾಗತ್ತಾ? ಚಳಿ ವಿಪರೀತ, ಅದು ಸ್ವೆಟರ್ ಇಟ್ಕೋಬೇಕು, ಮಫ್ಲರ್ ಇಟ್ಕೋಬೇಕು, ಅಯ್ಯೋ ಬೇಡಪ್ಪ ಕ್ಯಾಪ್ ಹಾಕೋಬೇಕು, ಗ್ಲೌಸು, ಥರ್ಮಲ್ ಇದ್ರೆ ಥರ್ಮಲ್ ಇದ್ರೆ ಒಳ್ಳೇದು, ಶೂಸ್, ಸಾಕ್ಸು, ಬೆಚ್ಚಗಿರ್ಬೇಕು ಒಟ್ಟು. ಆದ್ರಿಂದ ಬೆಚ್ಚಗಿನ ಬಟ್ಟೆಗಳನ್ನು ಹಾಕೋತೀರಿ, ಯಾಕಂದ್ರೆ ಚಳಿ ಪ್ರದೇಶಕ್ಕೆ ಹೋಗ್ತಾ ಇದ್ದೀರಿ. ಮೇ ತಿಂಗಳಲ್ಲಿ ರಾಜಸ್ಥಾನಕ್ಕೆ ಹೋಗೋದಿದ್ರೆ ಅಯ್ಯೋ ಕರ್ಮ, ಲೈಟ್ ಟೀ ಶರ್ಟ್ ಇದ್ರೆ ಸಾಕಪ್ಪ, ಚಪ್ಪಲಿ ಇದ್ರೆ ಸಾಕು, ಹಾಕೊಳ್ಳೋಕೆ ಆಗಲ್ಲ, ವಿಪರೀತ ಕುದೀತಾ ಇದೆ, ಸೆಕೆ ಇರ್ತದೆ ಅಂತ. ಅಂದ್ರೆ ಏನಾಯ್ತು, ನೀವು ಎಲ್ಲಿಗೆ ಹೋಗ್ತೀರಿ ಅನ್ನೋದು ನಿಮ್ ಸೂಟ್ ಕೇಸಲ್ಲಿ ಏನ್ ಹೋಗ್ಬೇಕು ಅನ್ನೋ ತೀರ್ಮಾನ ಮಾಡತ್ತೆ ಅಲ್ವಾ? ಈಗ ನಾನು ನಿಮ್ ಪ್ರಶ್ನೆ ಕೇಳೋದಿದ್ದೇನೆ, ಈ ಮಕ್ಕಳ ಸೂಟ್ ಕೇಸ್ ಹೆಂಗ್ ಪ್ಯಾಕ್ ಮಾಡೋದು? ಈ ಮಕ್ಕಳ ಪ್ರವಾಸ ಇದೆಯಲ್ಲ, ಶಿಕ್ಷಣ ಅನ್ನೋ ಪ್ರವಾಸ, ಅವ್ರ ಸೂಟ್ ಕೇಸಲ್ಲಿ ಏನ್ ಹಾಕ್ಬೇಕು ನಾನು? ಅವ್ರು ಎಲ್ಲಿ ಹೋಗ್ತಾರೆ ಅಂತ ಗೊತ್ತಿಲ್ಲ. ದಯವಿಟ್ಟು ಗಮನಿಸಿ, ಇವತ್ತೇನೇನ್ ದೊಡ್ಡ ದೊಡ್ಡವ್ರ ಆಫೀಸರ್ಸ್ ಇದಾರೋ, ಇಂಜಿನಿಯರ್ಸ್ ಇದಾರೆ, ಎಲ್ಲ ಇದ್ದಾರೆ, ಅವ್ರ ಶಾಲೆಯಲ್ಲಿ ಕಲ್ತದ್ದಕ್ಕೂ ಅವ್ರು ಮಾಡ್ತಿರೋದಕ್ಕೂ ಯಾವುದೂ ಸಂಬಂಧ ಇಲ್ಲ. ಒಂದು ಆರು ತಿಂಗಳ ಕೆಳಗೆ ಲಂಡನ್ ನಲ್ಲಿದ್ದೆ. ಲಂಡನ್ ನಿಂದ ಪ್ಯಾರಿಸ್ಗೆ ಹೋಗೋದಕ್ಕೆ ಸಮುದ್ರ ಕೆಳಗೆ ಒಂದು ಟನೆಲ್ ಮಾಡಿದ್ದಾರೆ, ಬಹಳಷ್ಟು ಸುರಂಗ ಮಾಡಿದ್ದಾರೆ. ಟ್ರೈನ್ ಅಲ್ಲಿ ಹೋಗುತ್ತೆ, ನಿಮ್ ತಲೆ ಮೇಲೆ ಸಮುದ್ರ ಇರುತ್ತೆ, ಕೆಳಗಡೆ ಸರರ ಅಂತ ಹೋಗುತ್ತೆ, ಪ್ಯಾರಿಸ್ಗೆ ಹೋಗುತ್ತೆ ಟ್ರೈನ್. ನಾನು ನನ್ನ ಹೆಂಡತಿ ಇಬ್ರು ಲಂಡನ್ ಹತ್ತು ಕೂತ್ಕೊಂಡು ಟ್ರೈನ್ ಅಲ್ಲಿ. ಟ್ರೈನ್ ಹೊರಟೊಂದು ಅರ್ಧ ಗಂಟೆ ಆಗಿರ್ಬೇಕು. ಒಂದಿಷ್ಟು ಜನ ಹುಡುಗರು ಹುಡುಗಿಯರು ಸರ ಸರ ಓಡಿ ಬಂದ್ರು ಕಂಪಾರ್ಟ್ಮೆಂಟ್ಗೆ. ಎಲ್ಲಾರು ಈ ಬರ್ಮುಡಾ ಪ್ಯಾಂಟು, ಟೀ ಶರ್ಟು, ತಲೆಗೊಂದು ಕ್ಯಾಪು, ಹೆಗಲಿಗೊಂದು ಚೀಲ, ಬ್ಯಾಗ್, ಟ್ರಾವೆಲರ್ ಬ್ಯಾಗ್ ಇರುತ್ತಲ್ಲ ಅದ್ ಹಾಕೊಂಡಿದ್ದೆ, ಹ್ಯಾವರ್ ಸ್ಯಾಕ್ ಅಂತ ಹಾಕೊಂಡು ಓಡಿ ಬಂದ್ರು ಎಲ್ಲಾರು, ನಗನಗ್ತಾ ಬಂದ್ರು. ಅಲ್ಲಿ ಕೂತ್ಕೊಂಡ್ರು. ನಾನ್ ಬೇಗ ಸ್ನೇಹ ಮಾಡ್ಕೋತೀನಿ ಎಲ್ಲಾರ ಜೊತೆಗೆ. ಅಲ್ಲ ಹೆಣ್ಮಗಳು ಕೇಳಿದೆ, ಎಲ್ಲಿ ಹೋಗ್ತಿದ್ದೀರಿ ಅಂತ ಕೇಳಿದೆ. She said, I don't know ಅಂದ್ಲು. ಅಲ್ಲ ಇವನ ಟ್ರೈನ್ ನಲ್ಲಿ ಕೂತಿದ್ದೀರಿ, ಹೊರಟಿದ್ದೀರಿ, ಎಲ್ಲಿ ಹೋಗ್ತೀನಿ ಗೊತ್ತಿಲ್ವಾ ಅಂತ. ಯಾಕಂದ್ರೆ ಏನ್ ಸಂಬಂಧ ಇಲ್ಲ, it doesn't matter ಅಂದ್ಲಕ್ಕೆ. ಎಲ್ಲಿ ಹೋಗ್ತೀವಿ ಮುಖ್ಯ ಅಲ್ಲ, ನಾವು ಒಂದ್ ಹತ್ತು ಜನ ಇದ್ದೀವಿ, ಜಗತ್ತು ನೋಡ್ಬೇಕು ಅಂತ ಹೊರಟವ್ರು ನಾವು. ಒಂದ್ ತೀರ್ಮಾನ ಮಾಡ್ತೀವಿ, ಹತ್ತು ದಿವಸ ರಜಾ ಸಿಕ್ಕಿದೆ, ಮೊದಲು ಪ್ಲಾನ್ ಮಾಡೋದೇ ಇಲ್ಲ ನಾವು. ಹತ್ತು ಜನ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ, ಯಾವ ಮೊದಲನೇ ಟ್ರೈನ್ ಬರುತ್ತೋ ಹತ್ತು ಕೂತ್ಕೊಂಡ್ಬಿಡ್ತೀವಿ, ಕಡೆ ಸ್ಟೇಷನ್ಗೆ ಹೋಗ್ಬಿಡ್ತೀವಿ. ಜಗತ್ ನೋಡ್ತಾನೆ, ಹೆಸರು ತಗೊಂಡು ಏನ್ ಮಾಡೋದು, ಅಲ್ಲಿ ಹೋಗ್ತೀವಿ, ಅಲ್ಲಿ ಇಳ್ಕೊಂಡು ಎಲ್ಲರೂ ಬ್ಯಾಗಲ್ಲಿ ಸಾಮಾನು ಹಾಕೊಂಡಿದೀವಲ್ಲ, ಎಂಟು ದಿವಸ ಸುತ್ತಾಡ್ಕೊಂಡು ನೋಡ್ಕೊಂಡು ಹೋಗ್ತೀವಿ ವಾಪಸ್ಸು. ಡೈರಿಯಲ್ಲಿ ಬರಿತೀವಿ ಯಾವ ದೇಶ ನೋಡ್ಕೊಂಡ್ ಬಂದ್ವಿ ಅಂತ. ನಾನ್ ಕೇಳಿದೆ, ನಾನು ಸೂಟ್ ಕೇಸ್ ಒಂದ್ ಕಾಡ್ತಾ ಇತ್ತಲ್ಲ, ಸೂಟ್ ಕೇಸ್ ಪ್ಯಾಕ್ ಮಾಡೋದು, ಎಲ್ಲಿಗೆ ಹೋಗ್ತೀರಿ ಅಂತ ಗೊತ್ತಿಲ್ಲ, ಬ್ಯಾಗಲ್ಲಿ ಹೆಂಗ್ ಪ್ಯಾಕ್ ಮಾಡ್ಕೋತೀರಿ ನೀವು ಅಂತ ಕೇಳಿದೆ. ಅದ್ರಲ್ಲಿ ಏನಿದೆ ಅಂದ್ಲಕ್ಕೆ, ಒಂದೆರಡು ಟೀ ಶರ್ಟ್ ಹಾಕೊಂಡಿರ್ತೀವಿ ಸೆಕೆ ಇದ್ರೆ, ಅದ್ರ ಸ್ವೆಟರ್ ಕ್ಯಾಪ್ ಇಟ್ಕೊಂಡಿರ್ತೀವಿ, ಗ್ಲೌಸ್ ಇಟ್ಕೊಂಡಿರ್ತೀವಿ, ಸಾಕ್ಸ್ ಇಟ್ಕೊಂಡಿರ್ತೀವಿ, ಎರಡು ಇಟ್ಕೊಂಡಿರ್ತೀವಿ. ಚಳಿ ಆದ್ರೆ ಅದನ್ನ ಹಾಕೋತೀವಿ, ಬಿಸಿಲಾದ್ರೆ ಇದನ್ನ ಹಾಕೋತೀವಿ ಅಂದ್ಲು. ಹೌದಲ್ಲ, ನಮ್ಮ ಮಕ್ಕಳ ಬ್ಯಾಗು ಹಿಂಗೆ ಪ್ಯಾಕ್ ಮಾಡ್ಬೇಕಲ್ಲ ನಾವು. ಅವ್ರು ಚಳಿಗಾಲ ಬರಲಿ ಬೇಸಿಗೆ ಕಾಲ ಬರಲಿ ಅವ್ರನ್ನ ಕಾಪಾಡುವಂತ ವಿದ್ಯೆ ಕೊಡ್ಬೇಕು ನಾನು. ಹಾಗಾದ್ರೆ ಯಾವ ವಿದ್ಯೆ ಕೊಡ್ಬೇಕು? ಇದು ನನ್ ಬಹಳ ಕಾಡಿದಂತ ವಿಷಯ ಇದು. ನನಗನ್ಸೋದು ಆ ಮಕ್ಕಳಿಗೆ ಕೊಡ್ಬೇಕಾದದ್ದು ಮೂರ್ ನಾಲ್ಕು ವಿಷಯ. ದಯವಿಟ್ಟು ನಾನು ನೀವು ಅಟೆನ್ಷನ್ ಕೊಟ್ಟು ಕೇಳ್ಬೇಕಿದನ್ನ. ಯಾಕಂದ್ರೆ ಪಾಠ ನೀವು ಕಲಿಸುವಂತ ಸೈನ್ಸ್ ಆಗ್ಲಿ, ಸೋಷಿಯಲ್ ಸೈನ್ಸ್ ಆಗ್ಲಿ, ಗಣಿತ ಆಗ್ಲಿ, ಇಂಗ್ಲಿಷ್ ಆಗ್ಲಿ, ಪರೀಕ್ಷೆ ಮುಗಿದು ಮೂರ್ ತಿಂಗಳಿಗೆ ಮಕ್ಕಳು ಮರ್ತು ಹೋಗ್ತಾರೆ. ಅಂದ್ರೆ ಕಲಿಸಬಾರ್ದು ಅಂತಲ್ಲ, ಚೆನ್ನಾಗೇ ಕಲಿಸಿ. ಆದ್ರೆ ತಿಳ್ಕೊಬೇಕಾದದ್ದು ಆ ವಿಷಯದ ಜೊತೆಗೆ ನೀವೇನು ಮೌಲ್ಯಗಳನ್ನು ಕಲಿಸ್ತೀರೋ ಆ ಜೀವನ ಪರ್ಯಂತ ಉಳ್ಕೊಳ್ಳುತ್ತೆ. ಆ ಮಕ್ಕಳಿಗೆ ಮೌಲ್ಯಗಳನ್ನು ಹಾಕಿ ಸಂಸ್ಕೃತಿ ಕೊಡಿ. ಸಂಸ್ಕೃತಿ ಕೊಡೋದು ಯಾರು ಕೊಡ್ಬೇಕು ಸ್ವಾಮಿ? ನಾವು ಮಕ್ಕಳಿಗೆ ಸಂಸ್ಕೃತಿ ಇಲ್ಲ, ಹುಡುಗರ ಸಂಸ್ಕೃತಿ ಇಲ್ಲ ಅಂತ ಬೈತೀವಲ್ಲ, ದಯವಿಟ್ಟು ಬೈಬೇಡಿ. ನಿಮಗೆ ಸಂಸ್ಕೃತಿ ಇದ್ರೆ ನಿಮ್ಮ ಅಪ್ಪ ಅಮ್ಮ ಕೊಟ್ಟದ್ದು, ನಾವು ಕೊಟ್ರೆ ಮಕ್ಕಳಿಗೆ ಇರುತ್ತೆ, ಇಲ್ದ್ರೆ ಇರಲ್ಲ. ಆದ್ರಿಂದ ನಾಳಿನ ಜನರು ತಯಾರು ಮಾಡ್ಬೇಕಾದ್ರೆ ಯಾವ ಮೌಲ್ಯಗಳನ್ನು ಹಾಕಬೇಕೋ ಆ ಮೌಲ್ಯಗಳನ್ನ ಇವತ್ತು ಹಾಕ್ಬೇಕು. ಇನ್ನೊಂದು ಬಹಳ ಮುಖ್ಯ ವಿಷಯ, ಮೌಲ್ಯಗಳನ್ನ ಭಾಷಣ ಮಾಡಿ ಕಲಿಸೋಕಾಗಲ್ಲ. ಮೌಲ್ಯಗಳನ್ನ ಭಾಷಣ ಮಾಡಿ ಕಲ್ಸೋಕಾಗಲ್ಲ, ಲೇಖನ ಬರೆದು ತಿಳಿಸೋಕಾಗಲ್ಲ. ಮೌಲ್ಯಗಳನ್ನ ನಡೆದೇ ತೋರಿಸ್ಬೇಕಾಗ್ತದೆ. Values are not taught, they are demonstrated. ನಿಮ್ ಮಕ್ಕಳು ಸರಿಯಾಗಿ ಕ್ಲಾಸಿಗೆ ಬರ್ಬೇಕು ಅಂದ್ರೆ ಮೊದಲು ನಾನ್ ಸರಿಯಾಗಿ ಹೋಗ್ಬೇಕು. ಮಕ್ಕಳೇ ಎಲ್ಲ ಸರಿಯಾಗಿ ರೆಡಿ ಮಾಡ್ಕೊಂಡ್ ಬರ್ಬೇಕು ಅಂದ್ರೆ ನಾ ರೆಡಿಯಾಗಿ ಹೋಗ್ಬೇಕು. ಮಕ್ಕಳ ಬಗ್ಗೆ ಪ್ರೀತಿ ಇರ್ಬೇಕು ಅಂದ್ರೆ ನಾನು ಪ್ರೀತಿಯನ್ನು ಡೆಮಾನ್ಸ್ಟ್ರೇಟ್ ಮಾಡ್ಬೇಕು. ಎಲ್ಲವನ್ನೂ ನಾನು ಮಾಡ್ಬೇಕು. If you want your students to be kind, you should be kind first. ಮತ್ತೆ ಇನ್ನೊಂದು ಮಾತು ಹೇಳ್ತೀವಿ, ಸಾಮಾನ್ಯ ಶಿಕ್ಷಕರು ಬೈತಾರೆ ನಾನು ಹೇಳಿದಾಗ, ನಮ್ಮನ್ನು ಬ್ಲಾಕ್ ಮೇಲ್ ಮಾಡ್ತೀರಿ ಅಂತಾರೆ. ಬ್ಲಾಕ್ ಮೇಲು ವೈಟ್ ಮೇಲು ನಾ ಮಾಡೋದೇ ಹಾಗೆ. ನನ್ನ ಮಾತು ತುಂಬಾ ಸುಲಭ ಇದೆ. ಕ್ಲಾಸಲ್ಲಿ ಕುಳಿತಂತ ಮಗು ನನ್ನ ಮಗು ಅನ್ನೋ ಪ್ರೀತಿಯಿಂದ ನೀವು ಪಾಠ ಮಾಡಿದ್ರೆ ನಿಮ್ ನಿಮ್ ಮಕ್ಕಳು ಚೆನ್ನಾಗಿರ್ತಾರೆ ಮನೇಲಿ. ಅಲ್ಲಿ ಖೋತ ಆದ್ರೆ ಇಲ್ಲಿ ಖೋತ ಆಗತ್ತೆ. ಯಾಕಂದ್ರೆ ನೀವು ಕೂಡ ನಿಮ್ ಮಕ್ಕಳನ್ನ ಶಾಲೆ ಕಳಿಸ್ದಾಗ ಬೇಡ್ಕೊಳ್ಳಲ್ವಾ, ನನ್ ಮಕ್ಕಳಿಗೆ ಒಳ್ಳೆ ಶಿಕ್ಷ ಶಿಕ್ಷಕರು ಸಿಗ್ಲಪ್ಪ, ಒಳ್ಳೆ ಟೀಚರ್ ಸಿಗ್ಲಿ ಅಂತ ಏನ್ ಬೇಡ್ಕೋತೀರಿ? ಆ ಮಕ್ಕಳ ತಂದೆ ತಾಯಿನೂ ಹಾಗೆ ಬೇಡ್ಕೊಂಡಿದ್ದಾರೆ. ಆ ಪ್ರಾಮಾಣಿಕತೆಯಿಂದ, ಪ್ರೀತಿಯಿಂದ ಮೌಲ್ಯಗಳನ್ನು ಹಾಕಿ ಮೊದಲೇದು. ಎರಡನೇದು, ಆ ಮಕ್ಕಳಿಗೆ ತಮ್ಮ ತಂದೆ ತಾಯಿ ಬಗ್ಗೆ, ತನ್ನ ಊರಿನ ಬಗ್ಗೆ ಅಭಿಮಾನ ಇರ್ಬೇಕು. ಬಹಳ ಮುಖ್ಯ ಅದು. ಅಯ್ಯ ನಮ್ಮ ಊರೇನ್ ಪ್ರಯೋಜನ ಇಲ್ಲ, ಸಾಧ್ಯ ಇಲ್ಲ, ಎಲ್ಲ ಊರು ಚೆನ್ನಾಗಿದ್ದಾವೆ. ಆದ್ರೆ ಅದ್ರ ಬಗ್ಗೆ ನಾನು ಪ್ರೀತಿಯನ್ನು ಬೆಳೆಸ್ಕೋಬೇಕು. ನಮ್ಮ ತಂದೆ ತಾಯಿ ಬಗ್ಗೆ. ನಮ್ಮ ತಂದೆ ಓದಕ್ಕೆ ಬರಲ್ಲ, ನಮ್ಮ ತಾಯಿಗೆ ಓದಕ್ ಬರಲ್ಲ, ತಪ್ಪಿಲ್ಲ, ಓದ್ಬೇಕು ಅಂತಿಲ್ಲ. ಆದ್ರೆ ಒಂದ್ ಹೇಳ್ತೀನಿ ಮಕ್ಕಳೇ, ಮಕ್ಕಳು ಇದಾರೆ ಇಲ್ಲಿ, ಎಲ್ಲಿವರೆಗೂ ನಿಮ್ ತಂದೆ ತಾಯಿನ ನೀವು ಪ್ರೀತಿಯಿಂದ ನೋಡ್ಕೊಳ್ಳಲ್ಲ ಅಲ್ಲಿವರೆಗೂ ನಿಮ್ಮ ಯಶಸ್ಸು ಕಾಣೋಲ್ಲ, ನೀವು ಖಂಡಿತ ಕಾಣಲ್ಲ. ಅದ್ರಲ್ಲಿ ನಿಮ್ ತಾಯಿ ಮುಖ್ಯ. ನಿಮ್ಮ ನಡತೆಯಿಂದಾಗಿ, ನಿಮ್ಮ ಬಿಹೇವಿಯರ್ ಅಥವಾ ನಿಮ್ಮ ಕೆಲಸಗಳಿಂದಾಗಿ ನಿಮ್ಮ ತಾಯಿಯ ಕಣ್ಣಲ್ಲಿ ಒಂದೇ ಹನಿ ನೀರು ಬಂದ್ರು ಕೂಡ ನಿಮಗೆ ಶ್ರೇಯಸ್ಸಾಗೋದಿಲ್ಲ.
ಇಡೀ ಪ್ರಪಂಚದಲ್ಲಿ ನಿಮ್ಮನ್ನ ಏನೂ ಅಪೇಕ್ಷೆ ಮಾಡದೆ ಅತ್ಯಂತ ಪ್ರೀತಿ ಮಾಡೋ ಎರಡೇ ಎರಡು ಜೀವ ಅಂದ್ರೆ ತಾಯಿ ಮತ್ತು ತಂದೆ. ಇನ್ that order, first ತಾಯಿ, ಆಮೇಲೆ ತಂದೆ. ನಿಮಗೇನು ಅಪೇಕ್ಷೆ ಮಾಡಲ್ಲ. ನಿಮಗೇನಾದ್ರೂ ಒಳ್ಳೆ ಮಾರ್ಕ್ ಬಂದ್ರೆ ನಿಮಗಿಂತ ಸಂತೋಷ ಪಡೋ ತಾಯಿ, ನಿಮಗೇನಾದ್ರೂ ಕಷ್ಟ ಆದ್ರೆ ನಿಮಗಿಂತ ಹೆಚ್ಚು ನೋವು ಪಡೋ ತಾಯಿ. ಆಕೆನ್ ಚೆನ್ನಾಗಿ ನೋಡ್ಕೋಬೇಕು. ನಮ್ ಶಿಕ್ಷಣ ಕಲಿಸ್ಬೇಕಾದದ್ದು ನನ್ನ ಊರಿನ ಬಗ್ಗೆ, ನನ್ನ ತಂದೆ ತಾಯಿ ಬಗ್ಗೆ ಅಭಿಮಾನ, ಪ್ರೀತಿ. ಎರಡನೇದು ತನ್ನ ಭಾಷೆಯ ಬಗ್ಗೆ, ಮೂರನೇದು ನನ್ನ ದೇಶದ ಬಗ್ಗೆ. ಇದರ ಜೊತೆಗೆ ನೀನು ವಿಷಯಗಳನ್ನ ಕೊಡಿ. ಆದ್ರಿಂದ ಇವೆಲ್ಲವನ್ನು ನಾನು ಸರಿಯಾಗಿ ಕೊಡ್ತಾ ಇದ್ರೆ ಮಕ್ಕಳನ್ನ ಚೆನ್ನಾಗಿ.